ಯಾವುದೇ ಮನೆಯಲ್ಲಿ ಗಂಡ ಆದವನು ಹೆಂಡತಿಯ ಈ ಒಂದು ಭಾಗವನ್ನು ಸ್ಪರ್ಶ ಮಾಡಿ ಮನೆಯಿಂದ ಹೊರಟರೆ ಆತ ಹೋಗುವ ಕೆಲಸದಲ್ಲಿ ಅಖಂಡ ಯಶಸ್ಸು ಅನ್ನುವುದು ಸಿಗುತ್ತೆ. ಪತಿ ಪತ್ನಿಯರ ಸಮ್ಮಿಲನದ ನಂತರ ಈ ಕ್ರಿಯೆಯನ್ನು ಮಾಡಿದರೆ ತುಂಬ ಅತ್ಯದ್ಭುತವಾದ ಲಾಭವನ್ನು ಪಡೆಯಬಹುದು. ಆ ಭಾಗ ಯಾವುದು, ಯಾವೆಲ್ಲ ನಿಯಮಗಳನ್ನು ಪಾಲಿಸಿ ಇದನ್ನು ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಸರಿನ ಜೊತೆಗೆ ಯಾವ ಊರಿನಿಂದ ಕಮೆಂಟ್ ಮಾಡ್ತಾ ಇದ್ದೀರಾ ಅದನ್ನು ಖಂಡಿತ ತಿಳಿಸಿ. ಆ ಊರಿನ ಪ್ರಸಿದ್ಧ ದೇವಸ್ಥಾನದ ಹೆಸರನ್ನು ಸೇರಿಸಿ ಕಮೆಂಟ್ ಮಾಡಿ, ನಿಮಗೆ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡ್ತೀವಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹೆಂಡತಿ ಎಂದರೆ ಮನೆಯಲ್ಲಿರುವ ಗೃಹಲಕ್ಷ್ಮಿ ಇದ್ದ ಹಾಗೆ. ಆಕೆಯನ್ನು ಒಂದು ದಿನವೂ ನೋಯಿಸಬಾರದು, ಅಳಿಸಬಾರದು. ಕಣ್ಣಿನಲ್ಲಿ ಒಂದು ತೊಟ್ಟು ನೀರು ಬರದ ಹಾಗೆ ಅವಳನ್ನು ಖುಷಿಯಾಗಿ ಸಂತೋಷದಿಂದ ನೀವು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತೀರೋ ಅಷ್ಟು ಚೆನ್ನಾಗಿ ಗಂಡ ಆದವನು ಅಭಿವೃದ್ಧಿ ಹೊಂದುತ್ತಾನೆ. ಯಾವುದೇ ರೀತಿಯಾದಂತಹ ಜಗಳಗಳು ಮನೆಯಲ್ಲಿ ಆಗುವುದಿಲ್ಲ. ಪತಿ ಪತ್ನಿ ಇಬ್ಬರಲ್ಲೂ ಕೂಡ ತಾಳ್ಮೆ ಅನ್ನುವುದು ತುಂಬ ಮುಖ್ಯವಾಗಿರುತ್ತೆ. ತಾಳ್ಮೆ ಇಲ್ಲದ ಮನೆಯಲ್ಲಿ ಸದಾ ಜಗಳಗಳು, ಕೋಪ, ದುರಹಂಕಾರ, ಹೊಟ್ಟೆ ಕಿಚ್ಚು ಇಂಥದ್ದೇ ಆಗಿರುತ್ತೆ. ನಂದೇ ನಡಿಬೇಕು, ನನ್ನ ಮಾತೇ ಕೇಳಬೇಕು ಅಂತ ಯಾವ ಮನೆಯಲ್ಲಿ ಗಂಡ ಪೀಡಿಸುತ್ತಾನೋ ಅವನು ಎಂದಿಗೂ ಉದ್ಧಾರ ಆಗಲಾರ. ಹಾಗಂತ ಹೆಂಡತಿಯು ಗಂಡನನ್ನು ಚಿತ್ರಹಿಂಸೆ ಮಾಡುವುದಾಗಲಿ, ತುಂಬ ಹಿಂಸೆ ಕೊಟ್ಟು ಹೀಯಾಳಿಸುವುದಾಗಲಿ ಮಾಡುವುದಕ್ಕೆ ಹೋಗಲೇಬಾರದು. ಇದರಿಂದ ಗಂಡನಿಗೆ ಶ್ರೇಯಸ್ಸಾಗುವುದಿಲ್ಲ, ಹೆಂಡತಿಗೂ ಕೂಡ ಯಾವುದೇ ರೀತಿಯಾದಂತಹ ಉಪಯೋಗ ಆಗುವುದಿಲ್ಲ. ಬದಲಿಗೆ ದರಿದ್ರ ಲಕ್ಷಣಗಳು ಮನೆ ತುಂಬ ಆವರಿಸುತ್ತದೆ. ಪತಿಯ ಕಷ್ಟವನ್ನು ಅರಿತು ಬಾಳುವ ಪತ್ನಿ ಯಾವಾಗಲೂ ಚೆನ್ನಾಗಿರ್ತಾಳೆ. ಪತಿಯು ಕೂಡ ತುಂಬ ಅದ್ಭುತವಾದ ಲಾಭ ಮತ್ತು ಯಶಸ್ಸನ್ನು ಪಡೆಯುತ್ತಾನೆ. ಯಾವುದೇ ಗಂಡಸಾಗಲಿ ಮನೆಯಿಂದ ಹೊರಗೆ ಹೋಗುವ ಮೊದಲು ಹೆಂಡತಿಯನ್ನು ಸ್ಪರ್ಶ ಮಾಡಬೇಕು. ಹೆಂಡತಿಯ ಕುಂಕುಮವನ್ನು ಸ್ಪರ್ಶ ಮಾಡಿ ತಲೆಯನ್ನು ಸವರಿ ನಾನು ಹೋಗಿ ಬರುತ್ತೇನೆ ಎಂದು ಹೆಂಡತಿಗೆ ಒಂದೇ ಒಂದು ಮಾತನ್ನು ಹೇಳಿ ಆಕೆ ನಗು ನಗುತ್ತಾ ಹೋಗಿ ಬನ್ನಿ, ಒಳ್ಳೆಯದಾಗಲಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಜೀವನದ ಅರ್ಧ ಯಶಸ್ಸು ಆ ದಿನವೇ ಸಿಗುತ್ತೆ. ಪ್ರತಿದಿನ ನೀವು ಇದನ್ನು ಮಾಡ್ತಾ ಬರಬೇಕು, ಒಂದು ದಿನವೂ ತಪ್ಪಬಾರದು. ಗಂಡ ಹೆಂಡತಿ ಜೊತೆಯಲ್ಲಿದ್ದಾಗ ಅಥವಾ ಜೊತೆಯಲ್ಲಿ ಇಲ್ಲದಿದ್ದಾಗ ಒಂದು ಫೋನ್ ಮಾಡಿ ಆದರೂ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಅಥವಾ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ ಅಂತ ಹೆಂಡತಿ ಕೇಳುವುದಕ್ಕೂ ಮೊದಲೇ ನೀವೇ ಆಕೆ ಬಳಿ ಬಂದು ಹೇಳಿ ಹೊರಗೆ ಹೋಗಬೇಕು. ಹಣೆಯಿಂದ ತಲೆಯವರೆಗೂ ಒಂದು ಬಾರಿ ನಿವಾಳಿಸಿ ಆಕೆಯ ಮನಸ್ಸಿಗೆ ಸಂತೋಷವಾಗುವ ರೀತಿಯಲ್ಲಿ ಮಾತನಾಡಿ ಮನೆಯಿಂದ ಹೊರಗೆ ಬನ್ನಿ.
ನೀವು ಅಂದುಕೊಂಡ ಕೆಲಸ ಅದ್ಭುತವಾದ ಲಾಭ ಮತ್ತು ಯಶಸ್ಸನ್ನು ಪಡೆಯುತ್ತೀರಾ. ಇದರಿಂದ ಪತಿಪತ್ನಿಯರಲ್ಲಿ ಉತ್ತಮವಾದ ದಾಂಪತ್ಯ ಭಾವನೆಗಳು ಸಹ ಹೆಚ್ಚಾಗುತ್ತೆ. ಒಂದು ವೇಳೆ ಗಂಡ ಹೆಂಡತಿ ನಾವು ಒಟ್ಟಿಗೆ ಇಲ್ಲ, ಜಗಳ ಆಡ್ಕೊಂಡಿದ್ದೀವಿ, ಬೇರೆ ಬೇರೆ ಇದ್ದೀವಿ, ಪರಸ್ಪರ ಅನ್ಯೂನ್ಯತೆ ಅನ್ನುವುದೇ ಇಲ್ಲ ಗುರುಗಳೇ ಅನ್ನುವವರು ಚಿಂತಿಸಬೇಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.